ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮತ್ತು ಎಲ್ಲರೂ ಒಳ್ಳೆ ರೀತಿಯಾಗಿ ವಿಡಿಯೋಸ್ ನೋಡ್ತಾ ಇದ್ರಿ, ತುಂಬ ಸಂತೋಷ. ಮತ್ತು ಎಲ್ಲರೂ ಸ್ವಲ್ಪ video ನೋಡಿ ಸ್ವಲ್ಪ video ಬಿಟ್ಬಿಡ್ಬೇಡ್ರಿ. ಯಾಕಂದ್ರೆ ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮಗೆ ವಾಗ್ದಾನ ಮಾಡಿದ್ದಾರೆ. ವಾಗ್ದಾನ ರೀತಿಯಾಗಿ ದೇವರು ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ಕೊನೆಯವರೆಗೆ ನಾವು ಪ್ರಾರ್ಥನೆ ಏಕೀಭವಿಸೋಣ. ಪ್ರತಿಯೊಬ್ಬರು ಪ್ರಾರ್ಥನೆ ಏಕೀಭವಿಸುವುದಿರುವುದರಿಂದ ದೇವರು ಕೊಡುವಂತ ಆಶೀರ್ವಾದವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 89ನೇ ಅಧ್ಯಾಯ 23ನೇ ವಚನ. ನಾನು ಅವನ ಶತ್ರುಗಳನ್ನು ಮುಗಿಸಿದೆನು, ನಾನು ಆರಿಸಿಕೊಂಡ ರಾಜನ ಮೇಲೆ ದ್ವೇಷಕಾರಿದ ಜನರನ್ನು ಸೋಲಿಸಿದೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮಗೆ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ನಮ್ಮ ಶತ್ರುಗಳು ಸಮಸ್ಯೆಗಳಿದೆ, ನಮಗೆ ದ್ವೇಷ ಕಾರ್ಯಗಳಿದ್ದಾರೆ, ನಮಗೆ ಅನೇಕ ರೀತಿ ಭಯಪಡಿಸುವಂಥ ಜನರಿದ್ದಾರೆ ಅಂತೇಳಿ ನೀವು ಭಯ ಪಡ್ತಾ ಇದ್ದೀರಿ ಪ್ರಿಯರೇ. ಆದರೆ ನಿಮಗೆ ಶುಭ ವರ್ತಮಾನ, ದೇವರು ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ದೇವರು ಈ ದಾವೀದ ಭಕ್ತನಿಗೆ ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾನು ಅವನ ಶತ್ರುಗಳನ್ನು ಮುಗಿಸಿದ್ದೇನೆ. ಹಾಲೆಲೂಯ. ಪ್ರಿಯರೇ, ದಾವೀದ ಭಕ್ತರಿಗೆ ವಿರುದ್ಧ ಆಗಿರುವಂತಹ ಪ್ರತಿಯೊಂದು ಶತ್ರುಗಳಿಂದ ದೇವರು ತಪ್ಪಿಸಿ ಅವ್ರನ್ನು ಕಾಯ್ದು ಕಾಪಾಡ್ತಾರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆತನು ಆರಿಸಿಕೊಂಡಂತ ಜನರು ಅಂದ್ರೆ ಆರಿಸಿಕೊಂಡಂತ ಮಕ್ಕಳ ಮೇಲೆ ಅನೇಕ ದ್ವೇಷರು, ದ್ವೇಷಿಸುವಂತರು, ಶತ್ರುಗಳಿಂದ ಭಯಪಡಿಸುವಂತರು, ಪ್ರತಿಯೊಂದು ವಿಷಯದಲ್ಲಿ ಅನೇಕ ಜನರು ಹಿಂಬಾಲಿಸುವಾಗ ದೇವರು ಏನ್ ಮಾಡ್ತಾರೆ, ಅಂತ ಶತ್ರುಗಳಿಂದ ಸಂಪೂರ್ಣವಾಗಿ ನಮ್ಮಿಂದ ತೆಗೆದು ಬಿಡ್ತಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಪ್ರಿಯ, ನಮಗೆ ಶತ್ರುಗಳು ಅನೇಕ ವಿಷಯಗಳಲ್ಲಿ ಇರ್ತಾರೆ ಪ್ರಿಯರೇ. ಕೆಲಸ ಕಾರ್ಯದಲ್ಲಾಗಿರ್ಬೋದು, ಕುಟುಂಬ ವಿಷಯದಲ್ಲಾಗಿರ್ಬೋದು, ಅನಾರೋಗ್ಯ ಸ್ಥಿತಿಲಿ ಆಗಿರ್ಬೋದು, ಯಾವ್ಯಾವ ವಿಷಯದಲ್ಲಿ ಶತ್ರುಗಳು ನಮ್ಮನ್ನು ಹಿಂಬಾಲಿಸುವ ಪ್ರತಿಯೊಂದು ವಿಷಯಗಳಲ್ಲಿ ದೇವರ ಮುಂಜಾನೆ ಸಂದ್ಲಿ ನಮ್ಮ ಶತ್ರು ನಮ್ಮ ಕಣ್ಣ ಮುಂದೆನೆ ಎಲ್ಲ ಸಂಪೂರ್ಣವಾಗಿ ತೆಗೆದು ಬಿಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾನು ಆರಿಸಿಕೊಂಡ ರಾಜನ ಮೇಲೆ ದ್ವೇಷಿಕಾರಿದ ಜನರನ್ನು ಸೋಲಿಸಿ ಬಿಡುವೆನು. ನನ್ನ ಮಕ್ಕಳ ಮೇಲೆ ಯಾರಾದರೂ ದ್ವೇಷಿಸ್ತಾರೋ, ಯಾರಾದರೂ ಹಿಂಸೆ ಪಡಿಸ್ತಾರೋ, ಅವ್ರನ್ನ ಅವಮಾನ ಪಡಿಸ್ತಾರೋ ಅಂಥ ಜನರಿಂದ ನಾನೇನು ಸೋಲಿಸ್ತೇನೆ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯ. ನಮ್ಮನ್ನು ನಮ್ಮ ಮೇಲೆ ಸುಮ್ಮ ಸುಮ್ಮನೆ ದ್ವೇಷಿಸುವಂತರು, ಹಿಂಸೆ ಪಡಿಸುವಂತರು, ಅನೇಕ ವಿಷಯಗಳಲ್ಲಿ ನಮ್ಮನ್ನು ಬಾಧೆ ಪಡಿಸುವಂತ ಜನರು ಎಷ್ಟೇ ಇರಲಿ ಪ್ರಿಯರೇ, ಅವರಿಂದ ದೇವರು ನಮ್ಮನ್ನೇನು ಮಾಡ್ತಾರಂತೆ? ಸೋಲಿಸಿ ಬಿಡ್ತಾರಂತೆ ಪ್ರಿಯರೇ. ಹಾಲೆಲೂಯ. ನಮ್ಮ ಮೇಲೆ ಎಷ್ಟೋ ಶತ್ರುಗಳು, ಸಮಸ್ಯೆಗಳು ಬರಲಿ, ಎಷ್ಟೇ ದ್ವೇಷ ಕಾರ್ಯಗಳು ನಮ್ಮ ಮೇಲೆ ಬರಲಿ, ನಾವು ಯಾವ ವಿಷಯದಲ್ಲಿ ಭಯ ಪಡಲಂಗೆ ಈ ಮುಂಜಾನೆ ಸಮಯ ದೇವರ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಮ ಶತ್ರು ನಮ್ಮ ಕಣ್ಣು ಮುಂದೆ ದೇವರು ಸೋಲಿಸಿ ಅವ್ರನ್ನು ಸಂಪೂರ್ಣವಾಗಿ ನಮ್ಮಿಂದ ತೆಗೆದು ಬಿಡ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಪ್ರಿಯರೇ, ನಾವು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂಥ ದೇವರು. ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮ ಸಹಾಯಕನಾಗಿದ್ದು ಆತನ ಹಸ್ತದಿಂದ ನಮ್ಮನ್ನು ನಡೆಸ್ತಾರೆ ಎಂಬುದಾಗಿ ನಾವು ಕೇವಲ ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸುವಾಗ ದೇವರು ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ನಮ್ಮ ಜೊತೆಯಲ್ಲಿದ್ದು ಆತ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ, ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ, ಸ್ತೋತ್ರ. ತಂದೆ ದೇವರು, ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ. ತಂದೆ ದೇವರು, ಎಷ್ಟು ಜನರು ಮುಂಜಾನೆ ಸಮಯ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರು ಮಕ್ಕಳ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಶತ್ರುಗಳು, ಸಮಸ್ಯೆಗಳು, ಒಂದು ದ್ವೇಷಿಕರ ಒಂದು ಸಮಸ್ಯೆಗಳು, ಯಾವ್ಯಾವ ವಿಷಯದಲ್ಲಿ ಅವರು ಭಯಪಡುವಂತ ಪ್ರತಿಯೊಂದು ವಿಷಯದಿಂದ ಪ್ರಭಾ ಅವರನ್ನು ಸಂಪೂರ್ಣವಾಗಿ ಅವರ ಶತ್ರುಗಳಿಂದ ನೀವು ಸಂಪೂರ್ಣವಾಗಿ ಬಿಡಿಸಿ ನೀವು ಎಲ್ಲಾ ವಿಷಯ ತಂದೆ ನೀವೇ ಕಾಯ್ದು ಕಾಪಾಡ್ತೀರಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ನೀವು ಆಗಿರು ಪ್ರಭಾ. ಅವರ ಜೀವಿತದಲ್ಲಿದ್ದಂಥ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಗಳಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಅವ್ರಿಗೆಲ್ಲ ವಿಷಯ ನೀವೇ ಸಹಾಯಕರಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ. ತಂದೆ ದೇವರು, ಈ ಮುಂಜಾನೆ ಸಮಯ ಈ ಗಳಿಗೆ ಈ ನಿಮಿಷದಲ್ಲಿ ಪ್ರಭಾ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಎಲ್ಲಾ ರೀತಿಯಾಗಿ ಪ್ರಭಾ ನೀವೇ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಬಲವಾದ ಹಸ್ತದಿಂದ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ದರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾದ ವಾಗ್ದಾನಗಳು ನಮ್ಮ ನಿಮ್ಮ ಜೊತೆಲಿ ಆತನು ವಾಗ್ದಾನ ಕೊಡುವಂಥ ದೇವರು ಮತ್ತು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಎಲ್ಲ ರೀತಿಗೆ ಆಶೀರ್ವದಿಸಿ ಬಲಪಡಿಸಿ ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. God bless you.